ಯಪ್ಪ ಯಪ್ಪ, ಏ ಬಾ ರೋಪ, ಹುಡುಗಿ ನೋಡಕ್ ಹೊಂಟೆ ಅನ್ನೋದು ಗೊತ್ತಾಕತ್ತಿಲ್ಲ ನಿನಗ?
ಏನಾತ್ಲಿ?
ಆ ಟೈಮ್ ಹೋಗತ್ತೆ ಬರ್ತತೆ ನಿನಗ.
ಏ ತಡಿಲಿ, ಚಸ್ಮಾ ಕಾಣಕತ್ತಿಲ್ಲ ಅಂದೆ.
ಚಸ್ಮಾ ಕಾಣಕಂತಿಲ್ಲ?
ಹ್ಞೂಲಿ, ಕಾಣ್ತಾ ಇಲ್ಲ.
ಏ ಇರ್ಲಿ ಬಾ ರೋಪ. ಏ ಹುಚ್ಚದೇನಿ ಶಾಣೆ ಅದೀವಪ್ಪ ನೀನ. ಹುಡುಗಿ ನಿನಗ್ ನೋಡಕ್ ಹೊಂಟೈತೆ, ನನಗ್ ನೋಡಕ್ ಹೊಂಟೈತೋ?
ಏ ಹುಡುಗಿನ ಈಗ ಅವ್ನು ನೋಡಕ್ ಹೊಂಟೈತ್ಲಿ, ಅಲ್ಲಿ ಒಂದ್ ಯಾವ್ದಾರ ನನಗ ಸೆಟ್ ಆಗತ್ತಂತ ಚಸ್ಮಾ ಹುಡ್ಕಾಡಕತ್ತೀನಿ, ತಡಿ ಬಂದೆ.
ನಿನಗೊಂದ್ ಸೆಟ್ ಆಗ್ಬೇಕು ಅಲ್ಲೋ, ಮುದುಕದಲ್ಲೋ, ನಿನಗೇನ್ ಸೆಟ್ ಮಾಡ್ಬೇಕು ಅಪ್ಪ? ನಡಿ ನಡಿ, ಟೈಮ್ ಕತಿ, ಬಾ ಜಲ್ದಿ ಬಾ.
ಏ ನಿಮ್ ತಮ್ಮ ಇಲ್ಲ ಅಲ್ಲಿ?
ಅವನು ಕರ್ಕೊಂಡು ಹೋಗೋಣ.
ಹಾ ಮತ್ ಕರ್ಕೊಂಡ್ ಹೋಗ್ ನಡಿ.
ಏ ಬ್ಯಾಗ್ ನಡಿವಪ್ಪ, ಮೂರ್ ಮಂದಿ ಆಕೇವಿ.
ಏ ಯಾವ ಮೂರ್ ಮಂದಿಲೇ, ಅವನೊಬ್ಬ ಕರ್ಕೊಂಡ್ ಹೋಗೋಣ.
ಏ ಅಲ್ಲಪ್ಪ, ಮೂರ್ ಮಂದಿ ಹೋದ್ರ ಅಪಶಕನ ಅಂತಾರ ಅದಕ್ಕ.
ಏ ಅವು ನಮ್ಗ ನಡೆಯಂಗಿಲ್ಲ, ನಡಿ ಫ್ಯಾಮಿಲಿ ಕೂಡ ಹೋಗೋಣ.
ಏ ಅಪ್ಪ ನೋಡಿ, ಈಗ ಹೇಳಕತ್ತೀನಿ, ಅಲ್ಲಿ ಹೋದ್ಮ್ಯಾಗ ಏನಾರ ಹುಡುಗಿ ಸೆಟ್ ಆಗ್ಲಿಲ್ಲ ಅಂತಂದ್ರ ನಾ ಎತ್ತಾಗರ ಅಲ್ಲೇ ಹೋಗ್ಬಿಡವ.
ಏ ಹಂಗೇನಾಗಲ್ಲ, ತಲಿ ಕೆಡ್ಸೋಡ. ಏ ಚಂದ್ರಿ
ತಡಿಯಪ್ಪ ಬಂದೆ, ಯಾಕೆ ಕುದ್ರಕತ್ತೀರಿ? ಹೇಳಕ್ ಕುಂತೀನಿ.
ತೋ ನಾ ಹೇಳಿಲ್ಲ ಅಪಶಕನ ಆಕೈತೆ ಅಂತ ಹೇಳಿ. ನೋಡಲ್ಲಿ ಆ ಲೆಕ್ಕ ಮೂರನೇದವ್ನ ಕರೆಕತ್ತಿ ಹೇಳಕ್ ಕುಂತೇನ ಅಂತಂದವ.
ಏ ಅವಂಗ ಹೇಳಕ್ ಬಂದ್ರ ಹಂಗ ಬರ್ಬೇಕು ನಾವು ನಮ್ ಜೊತಿ, ಗೊತ್ತಾಗಲ್ಲ ನಿಂಗ.
ಅದಕ್ಕ ನೋಡಪ್ಪ, ಈಗ ಹೇಳಕತ್ತಿ ನೋಡಿ, ಇಲ್ಲ ಲಘು ಲಘು ಕರ್ಸು, ಹೋಗಿ ಲಘು ಲಘು ಮಾತಾಡ್ಕೊಂಡು ಬರೋಣಂತ.
ಏ ಚಂದ್ರಿ ಬಾಲೆ ಇಲ್ಲಿ.
ಬಂದೆ ತಡಿಯಪ್ಪ, ಮುಗುಳಿಸ ಕುಂತೀನಿ.
ಹಾ ಬಾ ಬಾ ಜಲ್ದಿ ಬಾ.
ಆ ಬಂದ್ ತಡಿಯಪ್ಪ.
ಬಾ ಬಾ ಜಲ್ದಿ ಬಾ. ಏ ಬಾಪ ಲಗುನ. ಏ ಅಲ್ಲಪ್ಪ, ನನಗೊಂದು ಡೌಟ್ ಐತಿ.
ಏನೈತಪ್ಪ?
ಅಲ್ಲೋ, ನಾವ್ ಹುಡುಗಿ ನೋಡಕ್ ಹೊಂಟೇವ್ ಕರೆ, ಅವ್ರ ಮನಿ ಅಡ್ರೆಸ್ ಗೊತ್ತಿಲ್ಲ.
ಹಾ
ಬ್ರೋಕರ್ ಸಾಹೇಬ್ರಿಗೆ ಫೋನ್ ಹಚ್ಚ. ಅಲ್ಲಿ ಗಾಡಿ ಸೈಡ್ ಹಾಕ್ತೇನೆ ಬಾ, ಅಲ್ಲಿ ಸೈಡ್ ಹಾಕ್ತೇನೆ.
ಏ ನಿನ್ ಕಡೆ ಐತಿ, ಹತ್ತು ಹತ್. ಹಲೋ ಸೌಕಾರ, ಆ ಹುಡುಗಿ ನೋಡಕ್ ಹೋಗ್ತೀನಿ ಅಂದಿದ್ವಲ್ರಿ, ಇಲ್ಲಿ ಬಂದಿದ್ದೀವಿ ರೀ. ಅವ್ರದ್ದು ಒಂದು ಸ್ವಲ್ಪ ಮನಿ ಲೊಕೇಶನ್ ಹಾಕ್ರಿ, ವಾಟ್ಸಪ್ಪಿಗೆ ಹಾಕ್ಬಿಡ್ರಿ. ಹಾಂ ಆತು ತಗೋರಿ, ಆತು, ಓಕೆ.
ಬೀಗ್ರು ಬರ್ತೇನೆ ಅಂದಿದ್ರು ಹುಡುಗಿ ನೋಡಕ್ಕ. ಟೈಮ್ ಎಷ್ಟಾತನ? 2 ಗಂಟೆ ಆತ. ಇವ್ರು ಯಾವಾಗ ಬರ್ತಾರೋ ಏನ್ ಶಿವ. ಯವ್ವ ಮಗಳ, ಅವ್ರ ಯಾವಾಗಾರ ಬರ್ಲಿ, ನೀ ರೆಡಿ ಇದ್ ಬಿಡು, ಅವ್ರು ಬರತ್ಲೆ ಕುಂತ್ ಬಿಡಿ ಅಂತ ಅವ್ರ ಮುಂದ.
ಆಯ್ತು ತಗೋ, ಅವ್ರು ಬರತ್ಲೆ ಕರಿತೀನಿ ತೋ.
ಏ ಅದನ್ನ ಏನ್ ತಕೊಂಡಿದ್ದೆ ತಗೋಗ.
ಆಭೂಷಕನ ಇದ್ದಂಗದ ನೋಡಪ್ಪ ಅವ.
ಏ ಬಾ ಬಾ ಇರ್ಲಿ. ಬೀಗ್ರ, ಏ ಹುಚ್ಚೋಳ ಮಗನ ಹಂಗ್ಯಾಕ್ ತೂಕಾಗತ್ತಿಲ್ಲ?
ಏ ಸುಮ್ಕಿರಪ್ಪ, ಹುಡುಗಿ ನೋಡಕತ್ತೀನಿ ನಾನು.
ಏ ಹುಚ್ಚೋಳ ಮಗನ ತಡಿ, ಹುಡುಗಿನ ನೋಡಾಕ್ ಬಂದೇವಿ, ಎಲ್ಲರ ದುಗಿಸಿ ನಡ ಗಿಡ ಮುರಿದು ಇಟ್ಟಿ.
ಯಾರಪ್ಪ ನೀವು?
ಅಪ್ಪ ನಮ್ಗ ಯಾರಂತ ಕೇಳಕತ್ತಾರಲ್ಲ ಅವ್ರ.
ತಡಿಲಿ, ಅವ್ರಿಗೆ ಗೊತ್ತಿರಲ್ಲ. ಬೀಗ್ರ ಏಜೆಂಟ್ರ ಕಳ್ಸ್ಯಾರ್ರಿ ಹುಡುಗಿ ನೋಡ್ಕೊಂಬ ಅಂತ.
ಏ ಬೀಗ್ರ ನೀವನ್ರಿ, ಬರ್ರಿ ಬರ್ರಿ. ಇವನ ಅನ್ರಿ ಅಳಿಯ, ಬಾ ಬಾ ಬಾ. ತಡ್ರಿ, ಕುರ್ಚಿ ಒಳಗಿರ್ತೇನೆ ತಡ್ರಿ, ಮತ್ತೆ ಮುರಿದ್ರಿ. ಬರ್ರಿ ಬರ್ರಿ, ಚಾಪೆ ಹಚ್ತೀನಿ ಬರ್ರಿ.
ಬೀಗ್ರ ಬೀಗ್ರ ನಾ ಹೇಳೋದು ಒಂದ್ ಸ್ವಲ್ಪ ಕೇಳ್ರಿ.
ಏ ಹೇಳಕ ಕೇಳಕ್ ಏನು ಉಳಿದಿಲ್ಲ, ಕುಂದ್ರಿ. ನಮ್ಮ ಮನ್ಸಿಗೆ ಬಂದ ಬಿಟ್ರಿ ನೀವು, ಕುಂದ್ರಿ ಹೇಳ್ತೀನಿ.
ಅಲ್ರಿ, ನಾ ಒಂದ್ ಸ್ವಲ್ಪ ಹೇಳೋದ್ರ ಕೇಳ್ರಿ.
ಏನ್ರಿ ಅದಾಗಲಿ ಸುಟ್ಟಾತ್ ಹೇಳ್ತೀನಿ ಹೇಳ್ತೀನಿ ಅನ್ನ ಕುಂತ್ರಿ, ಏನ್ ಹೇಳ್ರಿ?
ಯಪ್ಪ ಅವ್ರಿಗೇನ್ ಹೇಳಕ್ ಹೋಗ್ಬೇಡ, ಕೊಂದ ಹೋಗ್ದು ಬಿಟ್ಟಿ ನಮ್ನ. ಅದೇನ್ ಹೇಳುದು ಕೇಳುದೈತಿ ಹೇಳ್ಕೊಂಡು ಮದ್ವಿ ಮಾಡ್ಕೊಂಡು ಬಂದ್ಬಿಡು. ಮತ್ತೆ ಜೀಪ್ ಹಾಕೋದನ ಮತ್ ನೋಡಿ ಕೆರ್ಕೊಂಡ್ ಬಡ್ದು ಗಿಡದಾರ ಜೀಪ್ ಹಾಕೋ. ಏನ್ ನಾವ್ ಹೋಗುಂಬಾಲೆ?
ಏ ಎದಕ್ಕೋಗಿ ತಡಿಯೋಣ ಒಂದ್ ನಿಮಿಷ.
ಏ ಏನ್ ತಡಿತಿಲೆ, ಹುಡುಗನ ಹೊರಗ್ ಬಿಟ್ಟು ಒಳಗ್ ಹೋಗ್ ಕುಂತಾನ ಅವ. ನೋಡಿದ್ರ ಮುದುಕ ಅವ್ರಪ್ಪದಲ್ಲ ಹುಡುಗಿ ಅಪ್ಪ, ನಿನ್ಗ ಮದ್ವಿ ಮಾಡ್ತೀನಿ ಅನ್ನಕತ್ತ. ಅವಂದೇನ್ ನೋಡಿ ನೀವ?
ಅಣ್ಣ ಅಪ್ಪಂದ ಏನು ನೋಡಿಲ್ಲ, ಅಪ್ಪ ಚಂದ ಅದನಂತ ಕುಂದ್ರಸ್ಯಾರ ತಡಿಯಣ.
ನಾ ಹುಡುಗಲ್ರಿ, ಹುಡುಗಾರ ಅಪ್ಪ ರೀ.
ನೀವು ಹುಡುಗಲ್ಲ ರೀ, ಇವ ಅನ್ರಿ. ಏ ಬಾರೋ, ಏ ಬಾರೋ ಒಳ್ಳೆ ಬಾ ಬಾ
ನೋಡೋಣ, ನಿನ್ನ ಕರ್ಯಾಕತ್ತಿರೋಡಲ್ಲೇ.
ಬರ್ರಿ ಬರ್ರಿ, ಕುಂದ್ರ ಬಾ ಕುಂದ್ರ. ಮಗಳ ಮಗಳ ದಾಣಿ ಬಿಸಿರು ತುಂಬ ಇಲ್ಲ ಅವನ.
ಸುಮ್ನೆ ಇರಾಕ್ ಬರ್ತೈತಿಲ್ಲ.
ಯಪ್ಪ ಇಕ್ಕಿದ್ ಕಾಣವಲ್ದಲ್ಲ ಯಪ್ಪ, ಮಕಾನ ಕಾಣವಲ್ದಲ್ಲ, ಮುಚ್ಕೊಂಡ್
ಏ ಏನ ಹಂಗ ಹೇಳ ಮೊದ್ಲೇಕ. ತಡಿ ನೋಡಿ ತಡಿ.
ಒಳಗ ಹೋಗವ. ಹಂಗ್ಯಾಕ್ ಮಾಡತ್ತನ್ರಿ ಇವ ಹುಡುಗ?
ಹುಡುಗಿ ನೋಡಾಕತ್ತಾರ.
ಅಪ್ಪ ನಾ ಸ್ವಲ್ಪ ಹುಡುಗಿ ಜೊತೆ ಮಾತಾಡ್ತೀನಿ.
ಏ ಹುಸ್ಸೊಳ ಮೊದ್ಲ ಡ್ಯಾನಿ ಬಿಸ್ಕಿಟ್ ತಿನ್ನ, ಆಮ್ಯಾಗ ಮಾತಾಡೇನಿ.
ಅಂದಂಗ ಹುಡುಗ ಏನ್ ಕೆಲಸ ಮಾಡ್ತಾನ್ರಿ?
ಅವ ಅಲ್ಲಿ ಆರ್ಮಿ ಅಂತಾರಲ್ರಿ, ಗನ್ ಹಿಡ್ಕೊಂಡ ಓಡಾಡೋದು, ಅದಕ್ಕೆ ಹಾಕೊಂಡ್ರಿ.
ಇವ ಹೌದಾ ರೀ? ಪಗಾರ ಎಷ್ಟೈತ್ರಿ ಮತ್ತ?
ಪಗಾರ್ ಗಿಗಾರ್ ಏನು ಕೇಳ್ಬೇಡ್ರಿ, ನಾವ ತಿಂಗಳ ಕರೆಂಟಿನ ಬಿಲ್ ಕಟ್ ಕಟ್ಟೆ ಸಾಯಕತ್ತೀವಿ.
ಕರೆಂಟ್ ಬಿಲ್ಗೆ ಅದೇನ್ ಸಂಬಂಧ ಐತ್ರಿ?
ಅವ ರಿಯಲ್ ಆರ್ಮಿ ಇಲ್ರಿ, ಪಬ್ಜಿ ಪಬ್ಜಿ ಆಡ್ತಿರ್ತಾನ್ರಿ.
ಏ ಯಪ್ಪ ಸುಮ್ಕಿರ, ಮರ್ಯಾದೆ ಕೇಳಿಬಿಡಂಗ. ಪಬ್ಜಿ ಅಂದ್ರೆ ಏನ್ ಮಾಡಿ ನೀನು? ಏಕ 47 ಗನ್ ತೊಗೊಂಡು ಹೊಡೆದಂದ್ರ ಚಸ್ಮಾ ಅನ್ನೋದು ಹಾರ್ ನೆಲಕ್ ಬೀಳ್ತೈತಿ.
ಸಮಾಧಾನ ಸಮಾಧಾನ ಇರ್ಲಿ.
ಹೌದನ್ರಿ? ಏ ನಮಗ್ ಗೊತ್ತಾಗಲ್ ಬಿಡ್ರಿ ಫೋನ್ದಾಗ. ಏನ್ ರೋಟ್ ಒಂದ್ ಕೆಲಸ ಮಾಡ್ತಾರಲ್ಲ, ಒಳ್ಳೇದ.
ಅಪ್ಪ ಬರೋ ಇದನ್ನ ಮಾಡೋಣ, ಹುಡುಗಿ ಜೊತೆ ಮಾತಾಡ್ಬೇಕು ನಾನು ಸ್ವಲ್ಪ, ಅವ್ರಿಗೆ ಹೇಳ ಹುಡುಗಿ ಕರ್ಸಣ್ಣ.
ಬೀಗ್ರ, ನಮ್ಮ ಹುಡುಗ ನಿಮ್ಮ ಹುಡುಗಿ ಜೊತೆ ಮಾತಾಡ್ತೀನಿ ಅನ್ನಕತ್ತಾನ್ರಿ.
ಏ ಅದಕ್ಕೇನೈತ್ ತೋರಿ. ಮಗಳ ಬಾಯಿಲೆ ಹುಡುಗ ನಿನ್ ಜೋಡಿ ಮಾತಾಡ್ತಾನಂತ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ವೈಷ್ಣವ್ರಿ.
ವೈಷ್ಣವ್ ಏನ್ರಿ? ಮತ್ ನಿಮ್ದು ತೋರ್ಸ್ರಲ್ಲ ಸ್ವಲ್ಪ.
ಏನ್ರಿ?
ನಮ್ಮ ಮಾರಿ ತೋರ್ಸ್ರಿ ಸ್ವಲ್ಪ.
ಬ್ಯಾಡ್ರಿ, ನಂಗೆ ನಾಚಿಕೆ ಬರ್ತೈತಿ.
ಇಲ್ಲಿ ತಗೋರಿ, ತೋರ್ಸ್ರಿ, ಇಲ್ಲಿ ಯಾರೂ ಇಲ್ಲ.
ಬ್ಯಾಡ್ರಿ.
ಇಲ್ಲಿ ತಗೋರಿ, ತೋರ್ಸ್ರಿ.
ನಮ್ಮಪ್ಪ ಬೈತಾರ್ರಿ.
ನಿಮ್ಮ ಅಪ್ಪರ ಕಳ್ಸ್ಯಾರ ತೋರಿ, ಮಾತಾಡಕ ತೋರ್ಸ್ರಿ.
ಮಾರಿ ತೋರಿಸ್ನ್ಯಾರಿ.
ಹಾ, ತೋರ್ಸ್ರಿ.
有人。